ಎ ಸಿ ಅವರು ಇವರು ದುರಾಡಳಿತದಿಂದ ಇವತ್ತು ನಾವು ರಸ್ತೆ ಬಂದಿದ್ವಿ. ನಮಗೂ ನಿಮಗೂ ಈ ಥರ ತಂದು ಘರ್ಷಣೆ ಆಗುವಂಥ ಕೆಲಸಕ್ಕೆ ಇವರೇ ಹೊಣೆಗಾರಿಕೆ ಇರ್ತದೆ.
ನಾವು ಘರ್ಷಣೆನೆ ಮಾಡ್ಕೊಳ್ಳೋದು ಬೇಡ.
ನಾವು ಅಲ್ಲ, ಅದಕ್ಕೆ ಆಗೋದು ಬೇಡ ಸರ್. ನಾವು ಕಾನೂನು ಮುರಿದಿದ್ದೀವಿ, ನಮ್ಮ ಹೋರಾಟಕ್ಕೆ ಇದು ನ್ಯಾಯ.
ತಾಲೂಕಾಡಳಿತಕ್ಕೆ, ತಾಲೂಕಾಡಳಿತಕ್ಕೆ ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕೆ ಹೋರಾಟ, ಎಲ್ಲಿಯ ತನಕ ಹೋರಾಟ? ಏ ಹೋರಾಟ ಮಾಡುತ್ತೇವೆ, ಏ ಹೋರಾಟ ಮಾಡುತ್ತೇವೆ, ಏ ಹೋರಾಟ ಮಾಡುತ್ತೇವೆ. ಏ ರಕ್ತವನ್ನು.
ರಾಗಿ ಖರೀದಿ ಕೇಂದ್ರ ತೆರೆಯುವಂತೆ ಒತ್ತಾಯಿಸಿ ಹುಣಸೂರಿನಲ್ಲಿ ಪ್ರತಿಭಟನೆ. ಹುಣಸೂರಿನ ಉಪ ವಿಭಾಗ ಅಧಿಕಾರಿಗಳ ಕಚೇರಿಯ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘದ ಮೈಸೂರು ಜಿಲ್ಲಾಧ್ಯಕ್ಷ ಹೊಸೂರ್ ಕುಮಾರ್ ಅವರ ನೇತೃತ್ವದಲ್ಲಿ ಹುಣಸೂರಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಉಪವಿಭಾಗ ಅಧಿಕಾರಿ ವಿಜಯಕುಮಾರ್ ಅವರಿಗೆ ಮೂರು ದಿನಗಳ ಹಿಂದೆಯೇ ಇದರ ಬಗ್ಗೆ ಸೂಚನೆ ನೀಡಿದರೂ ಕೂಡ ಪ್ರತಿಭಟನಾ ಸ್ಥಳಕ್ಕೆ ಬರದ ಕಾರಣ ಪ್ರತಿಭಟನಾಕಾರರು ರಸ್ತೆ ತಡೆ ನಡೆಸಿ ಧಿಕ್ಕಾರ ಕೂಗುತ್ತಾ ವಿಜಯಕುಮಾರ್ ಅವರನ್ನು ತೆರವುಗೊಳಿಸುವಂತೆ ಪ್ರತಿಭಟನೆ ನಡೆಸಿದರು. ಇನ್ನು ಇಂತಹ ಬೇಜವಾಬ್ದಾರಿ ಅಧಿಕಾರಿ ನಮಗೆ ಬೇಡ ಎಂದು ಉಪವಿಭಾಗ ಅಧಿಕಾರಿ ವಿಜಯಕುಮಾರ್ ಅವರ ವಿರುದ್ಧ ಧಿಕ್ಕಾರ ಕೂಗಿದರು. ಇನ್ನು ಸುಮಾರು ಅರ್ಧ ಗಂಟೆಗಳ ಕಾಲ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಇನ್ನು ಸುಮಾರು ಒಂದು ಕಿಲೋಮೀಟರ್ ಹೆಚ್ಚು ದೂರ ವಾಹನಗಳು ನಿಂತಿದ್ದವು. ಇನ್ನು ಪೊಲೀಸರು ಮಧ್ಯಪ್ರವೇಶ ಮಾಡಿ ಪ್ರತಿಭಟನಾಕಾರರನ್ನು ವಶಕ್ಕೆ ಪಡೆದರು. ಇನ್ನು ಉಪವಿಭಾಗ ಅಧಿಕಾರಿ ವಿಜಯ್ ಕುಮಾರ್ ಅವರು ರೈತರಿಗೆ ಯಾವುದೇ ರೀತಿಯ ಕಿಮ್ಮತ್ತು ಕೊಡುತ್ತಿಲ್ಲ, ಅವರ ಮಾತಿಗೆ ಬೆಲೆ ಇಲ್ಲದಂತೆ ನಡೆದುಕೊಳ್ಳುತ್ತಿದ್ದಾರೆ. ಇನ್ನು ನಾಲ್ಕು ತಾಲೂಕಿನಲ್ಲಿ ರಾಗಿ ಬೆಳೆದು ರೈತರು ಮನೆಯಲ್ಲಿ ಇಟ್ಟುಕೊಂಡಿದ್ದಾರೆ. ಈಗಾಗಲೇ ದಲ್ಲಾಳಿಗಳ ಹಾವಳಿಯಿಂದಾಗಿ ರೈತರು ಅರ್ಧ ಮಾರಾಟ ಮಾಡಿದ್ದಾರೆ. ಇದರಿಂದಾಗಿ ರೈತರಿಗೆ ಸಾಕಷ್ಟು ನಷ್ಟ ಉಂಟಾಗುತ್ತಿದೆ. ಆದ್ದರಿಂದ ಅತಿ ಬೇಗವಾಗಿ ರಾಗಿ ಖರೀದಿ ಕೇಂದ್ರವನ್ನು ತೆರೆಯಬೇಕು. ಇದರಿಂದಾಗಿ ರೈತರಿಗೆ ಅನುಕೂಲವಾಗುತ್ತದೆ. ಇನ್ನು ಖರೀದಿ ಕೇಂದ್ರವನ್ನು ತೆರೆಯದೆ ಅಧಿಕಾರಿಗಳು ಬೇಜವಾಬ್ದಾರಿತನ ತೋರುತ್ತಿದ್ದು, ಇದರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ ಹೊಸೂರ್ ಕುಮಾರ್ ಅವರು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದರು.
ಜೈಲು ತಗೊಂಡೋ ಕೆಲಸ ನೀವು ಮಾಡಿ, ನಮಗೆ ಅದಕ್ಕೆ ಸ್ವಾಗತ ಇದೆ.
ಈಗ ನಂದು ಒಂದೇ ರಿಕ್ವೆಸ್ಟು, ಒಂದೇ ರಿಕ್ವೆಸ್ಟು.
ಹೇಳಿ ಸರ್.
ಈಗ ನಿಮ್ಮ ಏನು ಅಹವಾಲಿದೆ, ಆ ಅಹವಾಲನ್ನ ಈಗ ಇಲ್ಲಿ ಹೆಡ್ ಕ್ವಾರ್ಟರ್ ತಹಸೀಲ್ದಾರ್ ಇರ್ತಾರೆ, ಅವರಿಗೆ ತಲುಪಿಸಿ. ನಾನು ನಾನು ಎ ಸಿ ಅವರಿಗೆ ಮಾತಾಡ್ತೀನಿ, ನಾಲ್ಕು ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ನಾಲ್ಕು ಗಂಟೆಗೆ ಬಂದಾಗ ನಾನು ಬರ್ತೀನಿ, ಖುದ್ದು ಎದುರುಗಡೆ ಮಾತಾಡೋಣ.
ನಾವು ಇನ್ನು ಮುಂದೆ
ಹನ್ನೊಂದು ಗಂಟೆಗೆ ಪ್ರಾರಂಭ ಆಗಿದೆ. ಒಂದು ನಿಮಿಷ,
ಇನ್ನು ಮುಂದೆ ನಮ್ಮ ನಾವು ಇನ್ನು ಮುಂದೆ ಇನ್ನು ಮುಂದೆ ನಾವು ಈ ಎ ಸಿಗೆ ಮನವಿ ಪತ್ರ ಕೊಡಲ್ಲ.
ಆ ಕಡೆ ಕವರ್ ಮಾಡ್ರಿ ಆ ಕಡೆ.
ನಾವು ಮುಗಿದೋಗಿತ್ತು. ಇನ್ ಮುಂದೆ ನಾವು ಅವ್ರ ಕರ್ತವ್ಯ ಬಗ್ಗೆ ಪ್ರಶ್ನೆ ಮಾಡ್ತೀವಿ ಅಷ್ಟೇ. ಗೌರವತ ಒಬ್ಬ ವಿಭಾ ವಿಭಾಗಾಧಿಕಾರಿಗೆ ಲಾಯಕ್ಕಿಲ್ಲ, ಅವರು ಆ ಸ್ಥಾನಕ್ಕೆ ಗೌರವ ಕೊಟ್ಟಿಲ್ಲ. ನಾವು ಇನ್ನು ಮನವಿ ಪತ್ರ ಕೊಡಲ್ಲ, ಅವ್ರ ಹತ್ರ ಚರ್ಚೆ ಮಾಡಲ್ಲ ನಾವು. ಇನ್ನು ಅದ್ರ ಅವಶ್ಯಕತೆ ಇಲ್ಲ ಸರ್. ನೀವೇನ್ ಮಾಡ್ಬೇಕು ನಮ್ಮ ಮಾಡಿ ಕ್ರಮ ತಗೊಳ್ಳಿ, ನಾವು ತಯಾರಾಗಿದ್ದೀವಿ.
ಅಂತ ಹೇಳೋ ಒಂದು ಸೌಜನ್ಯತೆ ಜನಪ್ರತಿನಿಧಿಗಳಿಗೂ ಸುಧಾ ಇಲ್ಲ. ಪ್ರತಿ ಸಲ ನಮ್ಮ ರೈತ ಸಂಘ ರೈತರ ಎಚ್ಚೆತ್ಕೊಳ್ಳು ಎಚ್ಚ ಎಚ್ಚರಿಸ್ತಾ ಹೋಯ್ತಾನೆ ಅಂದ್ರೆ ಇವ್ರಿಗೆ ಯಾಕೆ ಸರ್ಕಾರ ಬೇಕು, ಯಾಕೆ ಕೊಡ್ಬೇಕು ನಾವು? ಸಾಲ ಮನ್ನಾ ಮಾಡಿ ಅಂದ್ರೆ ಅದು ಮಾಡಲ್ಲ. ಇಲ್ಲ ನಾವು ಬೆಳೆದಂತ ಬೆಳೆಗೆ ವೈಜ್ಞಾನಿಕ ಬೆಲೆ ಕೊಡಿ ಅಂತಂದ್ರೆ ಅದು ಕೊಡಲ್ಲ. ಯಾವುದೂ ಕೊಡದೆ ಇಲ್ಲ ವೈಜ್ಞಾನಿಕ ಬೆಲೆನೂ ಇಲ್ಲ, ಇಲ್ಲ ಬೆಳೆದಂತ ಬೆಲೆನೂ ಖರೀದಿನೂ ಮಾಡಲ್ಲ. ಇವ್ರು ರೈತರು ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ? ನಾವು ಕೇಳ್ಬೇಕು, ನಾವು ಬೆಳೆ ನಾವು ಬೆಳೆದಿದೀವಪ್ಪ ತಗೊಳ್ಳಿ ತಗೊಳ್ಳಿ ನಾವೇ ಅನ್ಬೇಕು ಅನ್ನೋದಾದ್ರೆ ಇವ್ರು ಎಷ್ಟು ಮಟ್ಟಿಗೆ ರೈತರು ಕೀಳಾಗ್ ಕಾಣ್ತಾ ಇದ್ದಾರೆ ಅಂತ ಇಲ್ಲೇ ಅರ್ಥ ಆಗ್ತದೆ.
ಅಧಿಕಾರಿ ಬೇಡ ಬೇಡ.
ಬೇಕೇ ಬೇಕು. ಭ್ರಷ್ಟ ಏಸಿಗೆ, ಭ್ರಷ್ಟ ಏಸಿಗೆ, ರೈತರಿಗೆ ಸ್ಪಂದಿಸದ ಏಸಿಗೆ, ರೈತರಿಗೆ ಸ್ಪಂದಿಸದ ಏಸಿಗೆ, ಭ್ರಷ್ಟ ಏಸಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ,
ರೈತರನ್ನು ಬಂಧಿಸುತ್ತಿರುವ ಉಪವಿಭಾಗಾಧಿಕಾರಿಗಳಿಗೆ, ರಾಗಿ ಖರೀದಿ ಕೇಂದ್ರವನ್ನು ತೆರೆಯಲಾಗದ ಅಸಮರ್ಥ ತಾಲೂಕು ಆಡಳಿತಕ್ಕೆ.
ಧಿಕ್ಕಾರ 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 ಧಿಕ್ಕಾರ.
ಚಳುವಳಿ ಮಾಡ್ತಾ ಇದೀವಿ, ಗಾಂಧಿ ಮಾರ್ಗದ ಚಳುವಳಿ ಇದು. ಈ ದೇಶದ ಇವತ್ತು ನಾವು ನೀವು ಸಂವಿಧಾನ ರಚನೆ ಮಾಡ್ಕೊಂಡಿರೋದು ಚಳುವಳಿ ಮೂಲಕ ಕೊಟ್ಟಿರೋದು ಸಂವಿಧಾನ ಇದು. ನಾವು ಚಳುವಳಿ ಮೂಲಕ ಕೊಟ್ಟಿರೋದು.
ಅನೌನ್ಸ್ ಮಾಡ್ತೀರಾ ಸರ್?
ವಿಭಾಗಾಧಿಕಾರಿಗಳೇ, ಇವ್ರು ಬೇಡ ಬೇಡ, ಇವ್ರ ಕೈಲಿ ಅನೌನ್ಸ್ ಮಾಡಕ್ಕೆಲ್ಲ ನಾವು. ಅವ್ರು ಬಂದು ಹೇಳಿ, ಅವ್ರು ಬಂದು ಹೇಳ್ಬೇಕು.
ಅವ್ರು ಬಂದು ಹೇಳಿ ಸರ್. ಈಗ ಸರ್ ಇವತ್ತು ಈಗ ಮಾಡಿದೀವ ಸರ್ ನಾವು.
ಸಾಲ ಗಿಡ ಬೇಡ,
ಈಗ ಮೂರ್ ದಿನ ಮುಂಚಿತ ಕೊಟ್ಟಿವಲ್ವಾ?
ನಮ್ದು ಹೇಳಿ.
ಮೂರ್ ದಿನ ಮುಂಚಿತ ಕೊಟ್ಮೇಲೆ ಬೇಜವಾಬ್ದಾರಿ ತಾನೇ ಅದು
ತೆಗಿಬೇಕು ನಾಳೆ ಖರೀದಿ ಕೇಂದ್ರ ತೆಗಿಬೇಕು, ತೆಗಿತೀರಾ ತೆಗಿಯಲ್ವಾ?
ನಾನೇ ಮಾತಾಡ್ರೆ ಸರ್. ಯಾರ ಜೊತೆಲ್ಲ ಅದು ಬೇಡ. ಮೂರ್ ದಿನ ಮುಂಚಿತವಾಗಿ ನಾವು ಸ್ಟ್ರೈಕ್ ಮಾಡ್ತೀವಿ, ಖರೀದಿ ಕೇಂದ್ರ ಹಿಂಗಾಗಿದೆ ಅಂತ ಕೊಟ್ಟಿದ್ವಾ ಇಲ್ವಾ? ಕೊಟ್ಟ ಮೇಲೆ ಕೇಳಿ ಸರ್, ಹೇಳ್ದೆ ಆಮೇಲೆ ಕೇಳಿ ಕೊಟ್ಟ ಮೇಲೆ ಇದು ಕಥೆ ಹೋಗಾರ ಅಂದ್ರ ಎಷ್ಟು ದೌರ್ಜನ್ಯ ಅಂತ, ರೈತರ ಮೇಲೆ ಇರೋ ದೌರ್ಜನ್ಯ ಅದು. ಏನು ಮಾತಾಡೋದಲ್ಲ. ಮೂರ್ ದಿನ ಮುಂಚಿತವಾಗಿ ಕೊಟ್ಟ ಮೇಲೆ ಅವ್ರು ಇರ್ಬೇಕು ಆ ಇದರಲ್ಲಿ ಇದ್ದು ಆ ರೈತ ಕೇಳಿ ಸರ್, ರೈತರ್ಗ ಅಹವಾಲು ಹೇಳಿ ಸರ್ ಇಂಥ ಜನ ಮಾಡ್ತೇವೆ, ಇಂಥ ಜನ ನಾವು ಇದು ಮಾಡ್ತೇವೆ ಅಂತ ಹೇಳ್ಬಿಟ್ಟು ಅವ್ರು ಹೋಗ್ಲಿ, ನಾವು ಬೇಡ ಅಂತ ಹೇಳಿಲ್ಲ. ಏನು ಮೂರ್ ದಿನ ಮುಂಚಿತವಾಗಿ ನಾವು ಕೊಟ್ಟರುವ ರೈತರ ಮೇಲೆ ಬಹಳ ಇದು ಕೇವಲವಾಗಿ ತಿರಸ್ಕರಿಸಿ ನಾ ಎಲ್ಲೇ ಹೋಗೋದು ಅದು ದೊಡ್ಡ ಅಲ್ಲ ಸರ್. ಅಲ್ಲಲ್ಲ ಕೇಳಿ.
ಉಪ ವಿಭಾಗಾಧಿಕಾರಿ ಕಚೇರಿ ಮುಂದೆ ರೈತ ಸಂಘದ ನೇತೃತ್ವದಲ್ಲಿ ಇವತ್ತು ಧರಣಿ ಮಾಡ್ತಾ ಇದ್ದೀವಿ. ಕಳೆದ ನಲವತ್ತೈದು ವರ್ಷಗಳಿಂದ ವೈಜ್ಞಾನಿಕ ಬೆಲೆಯನ್ನು ಕೊಡಬೇಕು ಅಂತೇಳಿ ರೈತ ಸಂಘ ಹೋರಾಟ ಮಾಡ್ಕೊಂಡು ಬರ್ತಂಥ ಒಂದು ಸಂದರ್ಭದಲ್ಲಿ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡೋದ್ರ ಮೂಲಕ ಖರೀದಿ ಕೇಂದ್ರದ ಮೂಲಕ ರೈತರ ರಕ್ಷಣೆ ಮಾಡೋಂಥ ಒಂದು ಕ್ರಮನ ಕೈಗೊಂಡಿತ್ತು. ಆ ಒಂದು ಖರೀದಿ ಕೇಂದ್ರನ ಇವತ್ತು ರೈತರಿಗೆ ಸದುಪಯೋಗ ಆಗ್ತಾ ಇಲ್ಲ. ಖರೀದಿ ಕೇಂದ್ರ ನೆಪ ಮಾತ್ರಕ್ಕೆ ವಿಳಂಬ ರೀತಿನ ಅನುಭವಿಸಿ ಅನುಸರಿಸಿ ಏನೋ ಕೊನೆಯಲ್ಲಿ ಕಾಟಾಚಾರಕ್ಕೆ ಖರೀದಿ ಕೇಂದ್ರ ತೆರೆಯೋದ್ರ ಮೂಲಕ ರೈತರಿಗೆ ಆ ಒಂದು ಲಾಭದಾಯಕವಾದ ಒಂದು ಖರೀದಿ ಕೇಂದ್ರದಿಂದ ಸಿಕ್ಕಬೇಕಾದಂಥ ಬೆಂಬಲ ಬೆಲೆಯೂ ಕೂಡ ಸಿಕ್ಕದೆ ವಂಚಿತರಾಗ್ತಾ ಇದೆ. ಇದರ ಲಾಭನೂ ಕೂಡ ಇವತ್ತು ಬಂಡವಾಳಶಾಹಿಗಳು, ದಳ್ಳಾಳಿಗಳು ಪಾಲಾಗ್ತಾ ಇದೆ. ಈ ವಿಚಾರವನ್ನ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳು, I S ಅಧಿಕಾರಿಗಳು ಏನಿದಾರೋ ಇವರಿಗೆ ಕನಿಷ್ಠ ಜ್ಞಾನನೂ ಇಲ್ಲದೆ, ರೈತರಿಗೆ ಸ ಕಾಲಮಿತಿ ಇಲ್ಲದೆ ಖರೀದಿ ಕೇಂದ್ರ ಇದ್ದರೆ ರೈತರಿಗೆ ಒಂದು ಸ್ವಲ್ಪ ಉಪಯೋಗ ಆಗ್ತದೆ ಅನ್ನೋ ಒಂದು ಆಲೋಚನೆ ಮಾಡಿದೆ. ಇಲ್ಲಿ ತಕ್ಕ ಈ ಬೇರೆ ಬೇರೆ ಏನು ರೈತರಿಗೆ ಬೇಡದಿರೋಂಥದ್ದು, ರೈತರಿಗೆ ಅನುಕೂಲವಾಗಬೇಕಾದಂಥದ್ದು ಕಾರ್ಯಕ್ರಮನ ಕೊಡದೆ, ಕಾರ್ಯಕ್ರಮ ಇದ್ದಂಥ ಕಾರ್ಯಕ್ರಮನೂ ಕೂಡ ಸರಿಯಾಗಿ ಬದ್ಧತೆಯಿಂದ ಪಾಲನೆ ಮಾಡದೆ ಇವತ್ತು ರೈತರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಸರ್ಕಾರನ ಕಣ್ತೆರೆಸಿ ಖರೀದಿ ಕೇಂದ್ರವನ್ನು ಮಾಡುವಂಥ ರೀತಿಯಲ್ಲಿ ಖರೀದಿ ಕೇಂದ್ರವನ್ನು ಮೂಲಕ ರೈತನ ರಕ್ಷಣೆ ಮಾಡೋಂಥ ಒಂದು ಯೋಜನೆಗೆ ರೈತ ಸಂಘ ನಿರಂತರವಾಗಿ ಹೋರಾಟದ ಫಲದ ಹಿನ್ನೆಲೆಯಲ್ಲಿ ಇವತ್ತು ರೈತರಿಗೆ ಸಿಗ್ತಾ ಇಲ್ಲ ಅನ್ನೋ ಒಂದು ದೊಡ್ಡ ನೋವು ನಮಗೆಲ್ಲ ಕಾಡ್ತಾ ಇದೆ. ಇವತ್ತು ನಾವು ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ಮುಂದೆ ಈ ಹೋರಾಟನ ನಾವು ಜಿಲ್ಲಾಧಿಕಾರಿ ಕಚೇರಿ ಕಚೇರಿ ಮುಂದೆನೂ ಕೂಡ ತಗೊಂಡೋಗಿ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು ಅನ್ನೋದು ಕೂಡ ನಮ್ಮ ನಿರೀಕ್ಷೆ ಇದೆ. ಅದಕ್ಕೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಿ ರಾಜ್ಯ ಸರ್ಕಾರಕ್ಕೆ ನಾವು ಇವತ್ತು ಮುಖ್ಯಮಂತ್ರಿಗಳು ಕೂಡ ಈ ಮನವಿ ಕೊಡ್ತಾ ಇದ್ದೀವಿ. ಇವತ್ತು ಮುಖ್ಯಮಂತ್ರಿ ತವರು ಊರಿನಲ್ಲಿ ಇಂಥ ಒಂದು ರೈತರಿಗೆ ಉಪಯುಕ್ತವಾದ ಒಂದು ಯೋಜನೆಯನ್ನ ಕಾರ್ಯಕ್ರಮನ ಕೊಡಲ್ಲಿ ವಿಫಲ ಆಗಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ನಾಚಿಕೆಗೇಡು.
ಸರ್, ಯಾಕೆ ಈಗ ಸಿಎಂ ಇವ್ರಿಗೆ ನಾಚಿಕೆ ಆಗಲ್ವಾ? ಬೆಳೆ ಬೆಳೆದು ಕಟಾವಾಗಿ ಮೂರ್ನಾಲ್ಕು ತಿಂಗಳಾಗಿದೆ. ಏನಾರ ಯಾಕೆಂದ್ರೆ ಮಳೆನೂ ಈಗ ಕಾಲ ಕಾಲಕ್ಕೆ ಸರಿಯಾಗಿ ಆಗ್ತಾ ಇಲ್ಲ. ಅದು ನಾವ್ ಹೆಂಗ್ ಆಡ್ತೀವಿ, ನಮ್ಮ ಜನಗಳು ಹೆಂಗ್ ಆಡ್ತೀವಿ, ಅದನ್ನು ಸರಿಯಾದ ಸಮಯಕ್ಕೆ ಸರಿ ಮಳೆ ಆವಾಗ ಕಾಲ ಕಾಲಕ್ಕೆ ಆಗ್ತೈತಿ. ಈಗ ಅದು ಕಾಲ ಕಾಲಕ್ಕಾಗಲ್ಲ, ಜಾಸ್ತಿ ಮಳೆ ಹುಯ್ಯುತ್ತೆ, ಮಳೆಗಾಲದಲ್ಲಿ ಬೇಸಿಗೆ ಆಗುತ್ತೆ, ಈ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಈಗ ಮಳೆ ಏನಾರ ಹುಯ್ತು ಅಂದ್ರೆ ನಾವು ಬೀಜ ಬಿತ್ತನೆ ಮಾಡಕ್ ಕಾರ್ಯ ಆಗ್ತದಲ್ಲ. ಇನ್ನೂ ನಮ್ಮ ಖರೀದಿ ಕೇಂದ್ರ ನೀವು ತೆರೆದಿಲ್ಲ ಅಂತಂದ್ರೆ ಇವ್ರಿಗೆ ಏನ್ ಹೇಳ್ಬೇಕು ನಾವು? ಇವ್ರು ಏನ್ ಕೆಲಸ ಮಾಡ್ತಾ ಇದಾರೆ? ಮೂರ್ನಾಲ್ಕು ತಿಂಗಳಾಗಿದೆ. ಈಗ ಒಂದ್ ಕಡೆ ನಾವು ಬ್ಯಾಂಕ್ ಸಾಲ ಕಟ್ಟಲಿಲ್ಲ ಅಂದ್ರೆ, ಈ ತಿಂಗಳು ಕಟ್ಟಲಿಲ್ಲ ಅಂದ್ರೆ ವರ್ಷದ ಇಯರು ಕಟ್ಟಲೇಬೇಕು ಅಂತ ಒತ್ತಡ ತರ್ತಾರೆ. ನಾವ್ ಬೆಳೆದಂತ ಬೆಳೆ ಮಾರಿದ್ರೆ ನಮ್ಗೆ ದುಡ್ಡು ಬರೋದು, ಇಲ್ಲ ಎಲ್ಲಿ ಬರುತ್ತೆ? ಇವ್ರಿಗೆ ಗೊತ್ತಾಗಲ್ವಾ? ಇಲ್ಲ ಜನ ಈ ಕೆಲಸಗಳನ್ನ ಜನಪ್ರತಿನಿಧಿಗಳು ಮಾಡ್ಬೇಕಾಗಿತ್ತು, ಅದನ್ನು ಮಾಡಿಸ್ತಾ ಇಲ್ಲ. ಅವರು ಅಧಿಕಾರಿಗಳಲ್ಲ, ಅಧಿಕಾರಿಗಳು ಕಳ್ಳರ ತರ ಇದಾರೆ, ಅವರು ಕಳ್ಳರ ತರ ಇದಾರೆ. ಮತ್ತೆ ಇನ್ನೇನ್ ಕಾನೂನು ವ್ಯವಸ್ಥೆ ಇವರು ಜನರ ರೈತರುಗಳನ್ನ ಒಂದು ರೈತರುಗಳ ಒಂದು ಅಭಿವೃದ್ಧಿ ಮಾಡೋದು ಹೇಗೆ?
ಸಮಜಾಯಿಸಿ ಇರೀರಬೇಡ, ಸಮಜಾಯಿಸಿ ಬೇಡ. ನಮ್ಗೆ ಒಂದೂವರೆ ಗಂಟೆಗೆ ನಿಮ್ ಜಿಲ್ಲಾಧಿ ಅಥವಾ ವಿಭಾಗಾಧಿಕಾರಿಗಳು ಬರಬೇಕು. ಅದಕ್ಕೆ ಯಾವ ರೀತಿ ಅವ್ರು ಸೂಚನೆ ಕೊಡ್ತಿರೋ ಕೊಡಿ. ಕೊಡ್ಲಿಲ್ಲ ಅಂತಂದ್ರೆ ಈ ಜಿಲ್ಲಾ ಈ ಉಪ ವಿಭಾಗಾಧಿಕಾರಿಗಳ ವರ್ತನೆನ ನಾವು ಖಂಡಿಸಿ ಮತ್ತೆ ಯಾವ ರೀತಿ ಮಾಡಬೇಕು ನಾವು ಕಾರ್ಯಕ್ರಮ ರೂಪಿಸ್ತೀವಿ. ಹೆಂಡತಿ ಮಕ್ಕಳು ಇಟ್ಟ ನಾವೇನು ಒಳ್ಳೆ ಹೆಂಡತಿ ಮಾಡಿಕೊಂಡಿದ್ರು ಪರವಾಗಿಲ್ಲ, ಇಲ್ಲ ಇಲ್ಲ ನಮ್ಮ ಹೆಂಡತಿರೆಲ್ಲ ಡ್ರೈವರ್ಸ್ ಆಯ್ತಿದ್ರು. ದಿನ ಹೋಗಿ ದಿನ ಹೋರಾಟ, ದಿನ ಹೋರಾಟ, ಏನು ಹುಡುಗಾಟನೇ ಇದು? ದೇಶದ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದೀವ. ಬರೇ ಕೇಳಿ, ಬರೀ ಸರ್, ಬರೇ ಕೇಳಿ. ವಿಭಾಗಾಧಿಕಾರಿ ಬರಬೇಕು, ಏನು ಕ್ರಮ ತಗೊಂಡಿದ್ದಾರೆ ಅನ್ನೋದು ನಮಗೆ ಮನದಟ್ಟು ಮಾಡಬೇಕು. ಕಾರ್ಯ ಖರೀದಿ ಕೇಂದ್ರ ಯಾವ ಪ್ರಾರಂಭ ಆಗ್ತದೆ ಅನ್ನೋದು ಕೂಡ ಅವರಿಂದ ನಮಗೆ ಗೊತ್ತಾಗಬೇಕು. ನೀವು ಮನವರಿಕೆ ಮಾಡ್ತಾ ಇದ್ದೀರಿ, ನಮ್ಗೆ ಮನೆ ಮನವರಿಕೆ ಮಾಡೋದು ನಮಗೆ ಸ್ವೀಕಾರ ಮಾಡೋದು ಅಂತ ತಿರಸ್ಕಾರ ಮಾಡ್ಬೇಕು ಅಂತ ಮನಸ್ಸಿಲ್ಲ. ಕೈ ರಾಜ್ಯದಲ್ಲಿ ನೀವು ಮನವರಿಕೆ ಮಾಡೋದ್ರಿಂದ ಅದಕ್ಕೆ ಪ್ರಯೋಜನ ಮಾಡಿ ಅದನ್ನ ಜಿಲ್ ಉಪ ಉಪಾಧಿಕಾರಿಗಳು ಆ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದು ನಮಗೆ ಹೇಳಿದ್ರೆ ಇಡೀ ನಾಲ್ಕು ತಾಲೂಕು ಅವ್ರ ವಿಭಾಗಾಧಿಕಾರಿಗಳು, ನಾಲ್ಕು ಮೂರು ತಾಲೂಕು, ನಾಲ್ಕು ತಾಲೂಕಿನ ಪ್ರತಿ ಅವರು ಅಧಿಕಾರಿ, ಅವ್ರು ಹೇಳ್ಬೇಕು, ಅವ್ರ ಬಾಯಿಂದ ಬರ್ಬೇಕು. ಇಲ್ಲ ಇಲ್ಲ ಇಲ್ಲ, ನೀವು ನೀವೇನ್ ಪಿವನ ಅಲ್ಲ ಸ್ವಾಮಿ, ನಿಮಗೂ ಸ್ವಾಭಿಮಾನ ಗೌರವ ಇದೆ. ನೀವೇನ್ ಬಂದಿರೋ ನೀವೇನ್ ಇವರೆಲ್ಲ ಅಟೆಂಡರ್ಗಳೆಲ್ಲ ಬರ್ಬೇಕು. ಜಿಲ್ಲಾಧಿಕಾರಿ ಯಾಕೆ ಆಡಳಿತದ ವ್ಯವಸ್ಥೆಯಲ್ಲಿ ಅಧಿಕಾರದ ಅಧಿಕಾರನ ಹಂಚಿಕೆ ಕೊಟ್ಟು ಅಧಿಕಾರನ ಇಂತಿಂತ ಜವಾಬ್ದಾರಿ ನಾವು ಕೊಟ್ಟಿರೋದು ಅದಕ್ಕೋಸ್ಕರ.
ಇನ್ನು ಅನ್ನ ರೈತರು ಬೆಳೆದಂತ ಅನ್ನ ಅವ್ರಿಗೆ ಗೊತ್ತಿಲ್ಲ ಅಂತ ಇನ್ನು ತಿಳುವಳಿಕೆ ಇನ್ನೂ ಕಮ್ಮಿ ಇಲ್ಲ ಅವರಿಗೆ. ಹಾಗಾಗಿ ಇವತ್ತು ಏನು ನಮ್ಮ ಉಪವಿಭಾಗಾಧಿಕಾರಿ ಮುಖಾಂತರ ಈ ಮನವಿ ಸಲ್ಲಿಸಲಿಕ್ಕೆ ಒಂದೂವರೆಗೆ ನಿಗದಿ ಮಾಡಿದಾರಂತೆ. ಆ ನಿಗದಿ ಒಳಗೆ ಬರಲಿಲ್ಲ ಅಂದ್ರೆ ತಾಲೂಕು ಉಪವಿಭಾಗಾಧಿಕಾರಿಗಳು ನಿಜವಾಗ್ಲೂ ಕೂಡ ನಾವು ರಸ್ತೆಗಿಳಿಬೇಕಾಗುತ್ತೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಅವರಿಗೆ ಹೋಗಿ ಹೇಳ್ಬೇಕು, ಪೊಲೀಸ್ ಇಲಾಖೆಯವರು ದಯವಿಟ್ಟು ಸರ್. ಒಂದೂವರೆ ಒಳಗೆ ಉಪವಿಭಾಗಾಧಿಕಾರಿಗಳು ಬರಲಿಲ್ಲ ಅಂತಂದ್ರೆ, ಈ ಸಮಾಧಾನ ಆಳಿಸಿಲ್ಲ ಅಂತಂದ್ರೆ ನಾವು ಅವರ ಆಫೀಸ್ ಆಫೀಸ್ಗೂ ಮುತ್ತಿಗೆ ಹಾಕ್ತೀವಿ, ರಸ್ತೆ ತಡೆಯನ್ನು ಮಾಡ್ತೀವಿ. ನಮ್ ನಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸಿದ್ರೆ ಪರವಾಗಿಲ್ಲ. ಯಾಕೆ ಅಂದ್ರೆ ನಮ್ಗೆ ಈ ದೇಶದ ರೈತ ಬೆನ್ನೆಲುಬು ನಮ್ಗೆ ಮುಖ್ಯ ಆಗಿರ್ತಾನೆ. ಅವ್ರಿಗೆ ಇಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತಂದಾಗ ಇನ್ಯಾವ ನ್ಯಾಯ ದೊರಕಿಸ್ಕೊಡ್ತಿರ್ತಾರಲ್ಲ. ಏನ್ ನಿಮ್ಮ ಮನೆಯಿಂದ ಹಣಕಾಸು ತಂದ್ಕೊಡ್ತಾ ಇದ್ದೀರಾ ರಾಗಿಗೆ ಖರೀದಿ ಕೇಂದ್ರ ಓಪನ್ ಮಾಡಕ್ಕೆ? ನಾವು ರಾಗಿ ಕೊಡ್ತೀವಿ, ಸರ್ಕಾರ ದುಡ್ಡು ಹಾಕ್ತದೆ. ನೀವು ಕುಂತ್ಕೊಂಡು ಏನ್ ಮಾಡ್ತಾ ಇದ್ದೀರಿ ಸ್ವಾಮಿ? ಮೋಜು ಮಾಡ್ತಾ ಇದ್ದೀರಾ ಆಫೀಸ್ ಒಳಗೆ? ರೈತರ ಕಷ್ಟ ಕೇಳ್ತಾ ಇಲ್ಲ ನೀವು. ರಾಗಿ ರಾಗಿನ ಹೆಗ್ಗಣ ಇಲಿಗಳು ಅರ್ಧ ತಿಂದಾಕ್ತಾವೆ ಈಗ ನಮ್ಮ ಮನೆಗಳಲ್ಲಿ. ನೀವು ಜವಾಬ್ದಾರಿ ಆಗುತ್ತಾ? ಆಲೆ ಕುಂಟ್ ಕುಂತ್ಕೊಂಡೆಲ್ಲ ತಿಂದಾಕ್ಬಿಟ್ಟಿರೋದು. ದಯವಿಟ್ಟು.
ಕಣಜವನ್ನ ಖಾಲಿ ಮಾಡ್ಲಿಕ್ಕೆ ಇವತ್ತು ಸರ್ಕಾರ ಅನುಮತಿ ಕೊಡ್ತಾ ಇಲ್ಲ ಅಂತಂದ್ರೆ ಇವ್ರ ಅಪ್ಪನ ಮನೆದು ಅಂತ ತಿಳ್ಕೊಂಡ್ಬಿಟ್ಟವ್ರೆ. ಏನು ಇವ್ರ ಅಪ್ಪಂದು ಸರ್ಕಾರ? ರೈತ ಇದ್ರೇನೆ ಸರ್ಕಾರ. ಇವ್ರ ಅಧಿಕಾರಿಗಳು ಕಚ್ಚಿಗಳಲ್ಲಿ ಕುತ್ಕೊಳ್ಳೋದಲ್ಲ, ಇಲ್ಲಿ ರೈತರ ಕಷ್ಟ ಸುಖನ ಕೇಳ್ಬೇಕು, ಮಾಡ್ಬೇಕು. ಸ್ವಾಮಿ, ನಾವು ಬೆಳೆದಂತ ಆಹಾರನ ನಾವು ಬೆಳಿಲಿಲ್ಲ ಅಂದ್ರೆ ನೀವು ಉಪವಾಸ ಇರ್ಬೇಕಾಗುತ್ತೆ. ಯಾಕೆಂದ್ರೆ ನಾವು ಇವತ್ತಿನ ದಿವಸ ಬೆವರೆಲ್ಲ ಸುರಿಸಿ ಒಂದೊಂದು ಹರಿದೋ ಕಷ್ಟನ ನಿಮ್ ಮುಂದೆ ಹೇಳ್ಕೊಳಕ್ ಆಗ್ತಾ ಇಲ್ಲ, ಯಾವನ್ಗೂ ಹೇಳ್ಕೊಳಕ್ ಆಗ್ತಾ ಇಲ್ಲ, ರಾಜಕಾರಣಿಗಳು ಹೇಳ್ಕೊಳಕ್ ಆಗ್ತಾ ಇಲ್ಲ. ಇವತ್ತು ರಾಜಕಾರಣಿಗಳು ಬೆಚ್ಚಗೆ ಎ ಸಿ ಎ ಸಿ ರೂಮಲ್ಲಿ ಕೂತಿರ್ತಾರೆ. ನೀವುಗಳು ಒಳ್ಳೆ ಚೇರ್ ಕೊಡ್ಸಿದೀವಿ ನಿಮ್ಗೆ ನೋಡಿ. ಅಧಿಕಾರಿಗಳಿಗೆ ಅಲ್ಲಿ ಬೆಟ್ಟಾಗಿ ಒಳ್ಳೆ ಈ ಚೇರ್ ಕೊಟ್ಬಿಟ್ಟಿರ್ತೀವಿ, ಎ ಸಿ ಆನ್ ಮಾಡ್ಕೊತೀರಾ, ಆರಾಮಾಗಿ ನಿಮ್ ಪಾಡಿಗೆ ನೀವು ಕೂತಿರ್ತೀರಾ, ನಿಮ್ಗೆ ವ್ಯವಹಾರಗಳು ಮಾಡ್ತಾ ಇರ್ತೀರಾ. ನಿಮ್ಗೆ ಮಾನ ಮರ್ಯಾದೆ ಅಲ್ವೇನ್ರಿ? ರೈತ ಅಂದ್ರೆ ನಿಮ್ಮ ನಿಮ್ಮ ಜೀತದ ಆರಾಮ ತಿಳ್ಕೊಂಡಿದ್ದೀರೇನ್ರಿ ನೀವು? ಆ ಇವತ್ತು ಇಲ್ಲಿವರೆಗೂ ಯಾಕೆ ಬಂದಿಲ್ಲ ನೀವು? ಏನು ಆಟ ಆಡ್ತಾ ಇದ್ದೀರಾ ನೀವು? ನಿಮ್ಮನ್ನ ನಿಮ್ಗೆ ಸಂಬಳ ಕೊಟ್ಟವ್ರೆ ಯಾವನ್ರಿ? ನೀವತ್ತು ಕಾರು ಬೈಕು ತಿರ್ಗಾಡ್ತೀರಲ್ಲ, ಯಾರು ಕೊಡ್ತಾರ ಅದನ್ನ? ನಮ್ಮ ರಕ್ತ ಹರಿಕಂಡ್ರೆ ನಿಮಗೆ ಗೊತ್ತಾಗೋದು. ಆ ಮೋಜು ಮಸ್ತಿ ಮಾಡ್ತಾ ಕೂತ್ಕೋತಿರಲ್ಲ, ಏನ್ ರೈತರು ನಿಮ್ಮ ಮನೆ ಆಳುಗಳು ತಿಳ್ಕೊಂಡಿದ್ದೀರಾ? ಬರೀ ಹೊರಗಡೆ ಏನ್ ಮಾಡ್ತೀರಾ? ನಾನು ನೋಡ್ತೀನಿ, ಬನ್ನಿ ಹೊರಗಡೆ ನೀವು.
ಸ್ಥಿತಿಯಲ್ಲಿ ನಾವಿದ್ದೀವಿ. ಈಗ ದಯವಿಟ್ಟು ನೀವು ಮತ್ತೆ ಮತ್ತೆ ನಮ್ಮ ಹತ್ರ ಹೇಳ್ಸ್ಕೊಳ್ಳೋದು ಅಲ್ಲ, ನಾವು ಸೌಜನ್ಯದಿಂದ ಕೇಳ್ತಾ ಇದೀವಿ ಅನ್ನೋ ಕಾರಣಕ್ಕೆ ನಮ್ಮ ಮೇಲೆ ನಿಮ್ಗೆ ಗೌರವನೂ ಇಲ್ಲ, ಪ್ರೀತಿನೂ ಇಲ್ಲ, ಭಯನೂ ಇಲ್ಲ. ನಾವು ಬೀದಿಲಿ ನಿಂತ್ಕೊಂಡ್ರೆ ನಮ್ಮ ಮೇಲೆ ಕೇಸ್ಗಳನ್ನ ಹಾಕ್ತೀರಾ. ನ್ಯಾಯನ ಸ್ವಲ್ಪ ಒರಟಾಗಿ ಕೇಳಿದ್ರೆ ನಮ್ಮ ನಾಯಕರುಗಳನ್ನೆಲ್ಲರನ್ನು ಜೈಲಿಗೆ ಕಳಿಸ್ತೀನಿ, ನಿಮ್ಮನ್ನ ಯಾರು ಈ ಅಧಿಕಾರ ಕೊಟ್ಟವರು, ಸಾರ್ವಜನಿಕ ಆಸ್ತಿನ ತೊಂದರೆ ಕೊಟ್ಟಿದ್ದೀರಾ, ಸಾರ್ವಜನಿಕ ಕೆಲಸಕ್ಕೆ ತೊಡಕು ಮಾಡ್ತಾ ಇದ್ದೀರಾ ಅಂತ ಹೇಳಿ ಗೂಬೆ ಕೂರಿಸ್ತೀರಾ. ನೀವು ಈ ರೀತಿ ತಾತ್ಸಾರ ಮಾಡಿದ್ರೆ ನಾವ್ ಇನ್ನು ಕೊನೆಗೆ ಏನ್ ಮಾಡ್ಬೇಕು?
ನಮ್ದೇ ಆದ ಒಂದು ಬೇಡಿಕೆಗಳಷ್ಟೇನೆ, ನಾವು ಉದ್ದೇಶ ಏನೂ ಇಲ್ಲ ನಮ್ಮಲ್ಲಿ. ಸರ್ಕಾರಿ ಆಸ್ತಿಗಳನ್ನ ನಾಶ ಮಾಡೋದಾಗ್ಲಿ, ಸರ್ಕಾರದ ಕೆಲಸಕ್ಕೆ ತೊಡಕೊಡೋದಾಗ್ಲಿ ನಮ್ಮ ಉದ್ದೇಶ ಏನಲ್ಲ. ನೀವು ಮಾಡೋ ತಾತ್ಸಾರದಿಂದಾಗಿ, ಕಾಲ ವಿಳಂಬದಿಂದಾಗಿ ನಮ್ಮ ಮನಸ್ಸು ನಾವು ಏ ನಾವು ಕೇಳ್ತಾರ ನ್ಯಾಯಯುತವಾದದನ್ನ ಪಡ್ಕೊಳ್ಳೋಕ್ಕೋಸ್ಕರ ನಾವು ಮುಂದುವರೆದಂತ ನಡ್ಕೊಳ್ಳೋಂತ ನಡೆ ಅದು. ಈಗಲೂ ಅಷ್ಟೇ, ನೀವು ಮಾಡ್ತಾ ಇರೋದು ಹೀಗೇ ಹೋಯ್ತಂದ್ರೆ ನಮ್ಮ ಹೋರಾಟದ ಬಂಧುಗಳಿಗಿರೋ ದಾರಿ ಮೊದಲು ರಸ್ತೆ ತಡೆ, ಆಮೇಲೆ ನಿಮ್ಮ ಕಚೇರಿ ಆಕ್ರಮಣ, ಹಾಗೇ ಮುಂದುವರಿತಾ ಹೋಯ್ತಾ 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 ಕೊನೆಗೆ ಅತಿರೇಕಕ್ಕೆ ಹೋದಾಗ ನೀವಾಗಿ ನೀವೇ ಮಾಡ್ಕೊಂಡಂತ ಒಂದು ವ್ಯವಸ್ಥೆಗೆ ನಮ್ಮನ್ನ ಬಲಿಪಶು ಮಾಡ್ತೀರಾ, ನಮ್ಗಳ ಮೇಲೆ ಕೇಸ್ಗಳನ್ನ ಹಾಕ್ತೀರಾ. ಯಾಕೆ ಈ ಒಂದು ವಿಚಾರ ನಮ್ಗೆ ಅರ್ಥ ಆಗ್ತಾ ಇರೋದಂದ್ರೆ, ನಾವು ಕೇಳ್ತಾರ ಬೇಡಿಕೆ ತಪ್ಪಾದ್ರೆ ಈಗಲೂ ಕರ್ಕೊಂಡ್ಬಂದು ಚರ್ಚೆ ಮಾಡ್ರಿ, ನೀವು ಮಾಡ್ತಾ ಇರೋದು ತಪ್ಪಿದೆ, ಇಲ್ಲಿಗೆ ಬಂದು ಸಭೆಗೆ ಹೇಳ್ಬೋದಾಗಿತ್ತು, ಇಲ್ಲ ನಮ್ಗೆ ಮೇಲಿಂದ ಆದೇಶ ಇಲ್ಲ.
ನಾವು ಈ ದೇಶದ ಈ ನಾಲ್ಕು ತಾಲೂಕುಗಳ ಅನ್ನದಾತರ ಬಗ್ಗೆ ಮಾತನಾಡಕ ನಾವು ಈ ತರ ಮೂರು ದಿನದ ಮುಂಚಿತವಾಗಿ ನಾವು ಕೊಟ್ಟಿದ್ದೀವಿ. ಏನಂತ ಸರ್, ನಾವು ಎಷ್ಟು ಕಷ್ಟದಲ್ಲಿವಿ ಅಂತ ಗೊತ್ತಾ ಸರ್? ನಿಜವಾಗಿ ಹೇಳೋದಾದ್ರ ದೇಶದಲ್ಲಿ ಅಧಿಕಾರಿ ವರ್ಗದವರು ಟೈಮ್ ನೋಡಿ ಊಟ ಮಾಡ್ತಿದ್ದಾರೆ, ಡೇಟ್ ನೋಡಿ ಸಂಬಳ ತಗೋತಿದ್ದಾರೆ. ನಮ್ಗೆ ಅವೆರಡ ಭಾಗ್ಯನೂ ಕಳ್ಕೊಂಡಿವಿ ನಾವು. ಡೇಟ್ ನೋಡಿ ಊಟ ಮಾಡಕ್ಕೂ ಸಂಬಳ ತಕ್ಕೊಳ್ಳೋಕ್ಕೂ ಯೋಗ್ಯತೆ ಇಲ್ಲ, ಮತ್ತೆ ಟೈಮ್ ನೋಡಿ ಊಟ ಮಾಡೋಕ್ಕೂ ನಮ್ಗಿಲ್ಲ. ಗ್ಯಾಸ್ ಬಂದು ಸಾಯ್ತಾ ಇವಿ, ಎಷ್ಟು ಅನನುಕೂಲ ಆಗಿದೆ, ನಾವು ಎಷ್ಟು ಯೋಚನೆ ಮಾಡ್ತಾ ಇದ್ದೇವೆ. ನಮ್ಮ ಹೆಡ್ತಿರೋ ಮೂಗ್ನಲ್ಲಿರೋ ಕಿವಿಯಲ್ಲಿರೋಲ್ಲ ಸೇಟು ಅಂಗಡಿಯಲ್ಲಿ ಬಿಸಾಕಿವಿ. ಈ ಬೆಳೆದಿರೋ ನಾಲ್ಕು ಮೂರು ಕಾಳ ರಾಗಿನೂ ನಾವು ಮಾರಕ್ಕೆ ಇದಿಲ್ಲ ಅಂತ ಹೇಳಿದ್ರ ಏನ್ ಸರ್ ನೀವು ಮಾಡ್ತಾ ಇದ್ದೀರಿ? ಏನ್ ಮಾಡ್ತಾ ಇದ್ದೀರಿ ಹೇಳಿ ಸರ್?
ಇವಾಗ ಕೇಳಿ ಸರ್, ರೈತ ಇವಾಗ ಬೆಳೆದಿದ್ನ ಅಷ್ಟೋ ಇಷ್ಟು ರೂಪಾಯಿ ಈಗ ಅವನು ವಾಲೆಗೆ ಬಡ್ಡಿ ಕಟ್ಟಕ್ಕಾಗಲ್ಲ ಅವನಿಗೆ. ಒಂದ್ ತಿಂಗಳು ಮುಗೀತು ಅಂತಂದ್ರೆ ಅವನು ಬಡ್ಡಿ ಬಡ್ಡಿ ಹಾಕ್ತಾನೆ. ಒಂದ್ ವರ್ಷ ಮುಗೀತು ಅಂತಂದ್ರೆ ಅವನು ಬೆಳೆದಿದ್ದು ಎಲ್ಲೋ ಹೋಗ್ಬೇಕು. ಅವನ ಎಲ್ಲೋ ಅರ್ಧ ತಗೊಂಡಾಗ ಹರಾಜ್ ಹಾಕ್ಬಿಡ್ತಾನೆ. ಇವನು ಮಾರ್ಕೆಟ್ ಬಿಡಕ್ಕೆ ರಾಗಿ ಇರಲ್ಲ. ಅವಾಗ ಅಧಿಕಾರಿಗಳು ಗುತ್ತಾಕ್ಬಿಟ್ಟು ಅವನು ಫಲಾನುಭವನ ಹತ್ರ ಹೋಗ್ಬಿಟ್ಟು ರಾಗಿ ಬಿಡ್ಸ್ಕೊತಾನೆ, ಹಾ ಫಿಲಪ್ ಮಾಡ್ಕೊತಾನೆ. ಇದು ಆಗ್ಬೇಕಾ? ಇದು ಆಗ್ಬೇಕಾ ಸರ್?
ಪ್ರಕಾಶ್, ಒಂದ್ ನಿಮಿಷ ಪ್ರಕಾಶ್, ಈಗ ಸ್ವಲ್ಪ ಇರಿ, ಇರಿ.
ಇದು ಹೇಳಿ ಸರ್.
ಅಧ್ಯಕ್ಷರೇ, ನೀವು ಅವ್ರು ಕೊಡೋಂಥ ಅವ್ರು ಹೇಳಿರೋಂಥ ಮೆಸೇಜ್ನ ನಮಗೆ ಅವ್ರು ಹೇಳ್ಕೊಟ್ಟು ಕೊಟ್ಟಿರೋ ಸೂಚನೆ ನಮ್ಗೆ ಹೇಳೋಕ್ಕೆ ಕೇಳೋಕ್ಕೆ ನಾವು ತಯಾರಿಲ್ಲ. ನಾವೇನು ಮಾಡ್ತೀವಿ ಅಂತ ಅನ್ನೋದನ್ನ ನಾವು ನಿಮ್ಗೆ ಹೇಳ್ತೀವಿ, ಅವ್ರಿಗೆ ಹೇಳಿ. ಇದು ಬರೀ ನಗರದಲ್ಲೇ ನಡೀತಾರಂತ ಚ ಚಳುವಳಿ ಶಾಂತಿಪ್ರಿಯವಾಗಿ ನಡೀತಾ ಇದ್ದೀವಿ. ಇದಕ್ಕೆ ಬೇ ನಾವು ಅನ್ಕೋತಾ ಇದ್ದೀವಿ, ನಿಮ್ಮ ಎ ಸಿ ಅವರು ದುರುದ್ದೇಶವಾಗಿ ಈ ಚಳುವಳಿಗೆ ಗೌರವ ಕೊಡದೆ ಅಗೌರವ ತೋರ್ಸೋಕ್ಕೋಸ್ಕರ ಮಾಡಿರೋಂಥದ್ದು ಪ್ರಸಂಗ ಅನ್ನೋದು ಗೊತ್ತಾಗ್ತದೆ. ಹೇಳಿ ಒಂದ್ ನಿಮಿಷ, ಒಂದ್ ನಿಮಿಷ. ಏನ್ ಮಾಡ್ತೀವಿ ಗೊತ್ತಾ? ನಾಲ್ಕು ತಾಲೂಕುಗಳಿಗೆ ಕರೆ ಕೊಡ್ತೀವಿ. ಈಗ ಎಲ್ಲಾ ತರ ಹಳ್ಳಿಗಳಲ್ಲಿ ಅಲ್ಲಿ ತಡೆ ಮಾಡಿಸ್ತೀವಿ, ಬೀದಿಗಿಳಿಸ್ತೀವಿ. ಈ ಇವತ್ತು ಎ ಸಿನೇ ಇದು ಉಪಟತನ ಅಂತ ಹೇಳಿ ಎ ಸಿ ಮೇಲೆ ಧಿಕ್ಕಾರ ಕೂಸಿ ಕಾರ್ಯಕ್ರಮ ರೂಪಿಸ್ತೀವಿ. ಕಾರ್ಯಕ್ರಮ ರೂಪಿಸ್ತೀವಿ. ಅದ್ ಬೇಕಾ ಬೇಡ ಕೇಳ್ಕೊಳ್ಳೋದಿದೆ, ಮಾಡಿಸ್ಕೊಳ್ಳೋಕೆ ಹೇಳಿ, ಇಲ್ಲ ಅಂದ್ರೆ ಬರೋಕ್ ಹೇಳಿ ಅಷ್ಟೇ.
ಧಿಕ್ಕಾರ,
ನೀವಿಲ್ಲ ಏನಂತೆ ಏನಂತೆ ಮಾಡ್ಬೇಕು?
ಧಿಕ್ಕಾರ, ಧಿಕ್ಕಾರ.
ಇದು ಭಾರಿ ಇಂಪಾರ್ಟೆಂಟ್. ನಾವು ಮನವಿ ಕೊಟ್ಟಿದ್ದೀವಿ, ಬರ್ಬೇಕು. ಅಳತೆ ಮಾಡ್ತಾರೆ. ಎಪ್ಪತ್ ಎಪ್ಪತ್ತೈದು ವರ್ಷದಿಂದ ಅಳತೆ ನಡೀತಾ ಇದೆ ಈ ದೇಶದಲ್ಲಿ, ಇನ್ನು ಯಾವ ದುರಸ್ತಿ ಆಗಿಲ್ಲ. ಇನ್ನುವೆ ಅಳಿತಾ ಇದ್ದೀರಿ ಎಪ್ಪತ್ತೈದು ವರ್ಷದಿಂದ. ಇನ್ನು.